Welcome to Radha channel. ನೋಡಿ ಫ್ರೆಂಡ್ಸ್, ನಾನಿವತ್ತು ನೀರುಳ್ಳಿ ಬಜ್ಜಿ ಮಾಡಿ ತೋರಿಸ್ತಾ ಇದ್ದೆ. ನೋಡಿ, ನೀರುಳ್ಳಿ ಈ ಬೌಲಿಗೆ ಹಾಕೊಂಬ. ಹಸಿಮೆಣಸು, ಬೇವಿನೆಲೆ, ನೋಡಿ ರುಚಿಗೆ ತಕ್ಕಷ್ಟು ಉಪ್ಪು, ಕೊತ್ತಂಬರಿ ಹುಡಿ, ಅರ್ಧ ಸ್ಪೂನ್ ಮೆಣಸು. ನೋಡಿ, ಮೆಣಸು ಮಸ್ತ್, ಹಸಿಮೆಣಸು ಮಸ್ತ್ ಹಾಕೊಂಡಿದೆ ಅಲ್ಲ, ಹಾಗಾಗಿ ಹೆಚ್ಚು ಬೇಡ. ಒಂದ್ಸಲ ಮಿಕ್ಸ್ ಮಾಡ್ಕೊಂಬ. ಒಂಚೂರು ಬಿಸಿ ಎಣ್ಣೆ ಹಾಕೊಂತ ಇದ್ದೆ, ಒಂಚೂರು ಅರಿಶಿನ ಹಾಕೊಂಬ. ನೋಡಿ ಫ್ರೆಂಡ್ಸ್, ಕಲಸಿದೆ ಹೀಗೆ, ನೀರು ಹಾಕೋಕೆ ಇಲ್ಲ. ಇನ್ನೊಂಚೂರು ಹಾಕಂತ ಇದ್ದೆ ಫ್ರೆಂಡ್ಸ್. ಹೀಗೆ ಹಿಡಿಯುವಷ್ಟು ಹಾಕೊಂಡ್ರೆ ಸರಿ, ನೀರು ಹಾಕೊಳ್ಳಿಕ್ಕೆ ಇಲ್ಲ. ಆಗಿದೆ. ಈಗ ಕಾಸ್ಕೊಂಬ ಇದನ್ನು. ಎಣ್ಣೆ ಇಟ್ಕೊಂತೆ ಒಲೆ ಮೇಲೆ. ಫ್ರೆಂಡ್ಸ್, ಎಣ್ಣೆ ಬಿಸಿಯಾಗಿದೆ. ಹೀಗೆ ಬಿಡಿಸಿ ಬಿಡಿಸಿ ಹಾಕಬೇಕು. ಫ್ರೆಂಡ್ಸ್, ಇನ್ನೊಂದು ಚೂರು ಗರಿ ಗರಿ ಆಗಿದೆ. ಫ್ರೆಂಡ್ಸ್, ಕಾದಿದೆ, ರೋಸ್ಟ್ ಆಯಿತು, ತೆಕ್ಕೊಂಬ ಇದನ್ನು. ನೋಡಿ ಫ್ರೆಂಡ್ಸ್, ಎಷ್ಟು ರುಚಿಯಾದ ನೋಡಿ. ಅಂಗಡಿಯಲ್ಲಿ ಆಗುವಾಗಲೇ ನೋಡಿ ಒಳ್ಳೆ ಕರುಮ್ ಕುರುಮ್ ಹೇಳಿ ನೋಡಿ. ನೋಡಿ, ಅಷ್ಟು ಕರುಮ್ ಕುರುಮ್ ಆಗಿದೆ, ಹೈ ಕ್ಲಾಸ್ ಆಗಿದೆ ಫ್ರೆಂಡ್ಸ್. ಒಂದು ನಿಮಿಷದಲ್ಲಿ ಮಾಡ್ಬೋದು. ಯಾರು ನೆಂಟರು ಬರುವ ಕಾಫಿ ತಿಂಡಿಗೆ ಲಾಯ್ಕ್ ಆಗುತ್ತೆ, ಊಟಕ್ಕೆ ಸಹ ಹೈ ಕ್ಲಾಸ್ ಆಗುತ್ತೆ ಫ್ರೆಂಡ್ಸ್. ಸಾರಿಗೆ, ಉದ್ದಿನ ಹಿಟ್ಟಿಗೆ ಎಲ್ಲ ಹೈ ಕ್ಲಾಸ್, ಮಜ್ಜಿಗೆ ಕಾರಿ ಎಲ್ಲ ಹೈ ಕ್ಲಾಸ್ ಆಗುತ್ತೆ. ಖಂಡಿತ ನೀವು ಸಹ ಟ್ರೈ ಮಾಡಿ. ನನ್ನ ಚಾನಲ್ ಇಷ್ಟ ಆದರೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಕಾಮೆಂಟ್ ಮಾಡೋದಂತೂ ಮರೀಬೇಡಿ. Thank you.